ಚುನಾವಣೆಗೂ ಮುನ್ನವೇ JDS - BJP ಮೈತ್ರಿಗೆ ಅಪಸ್ವರಗಳು ಎದ್ದಿದೆ. ಮೈತ್ರಿ ವಿಚಾರದಲ್ಲಿ ಬಹುತೇಕ ಕ್ಷೇತ್ರಗಳಲ್ಲಿಲ್ಲ ಒಮ್ಮತ. ನೋಡಿ, ಒಮ್ಮತ ಮೂಡ್ತಾನೇ ಇಲ್ಲ. BJP ಮತ್ತು JDS ಮೈತ್ರಿ ಅಪಸ್ವರ, ಅಸಮಾಧಾನ, ಒಗ್ಗಟ್ಟಿನ ಕೊರತೆ, ಒಮ್ಮತದ ಅಭಿಪ್ರಾಯ ಇಲ್ಲ. BJP ನಾಯಕರ ನಡೆಗೆ JDS ಮುಖಂಡರು ಕೋತ ಕೋತ ಅಂತ ಕುದೀತಾ ಇದ್ದಾರೆ. ಧಾರವಾಡ ಕ್ಷೇತ್ರ ಸೇರಿದಂತೆ ಬಹುತೇಕ ಕಡೆ ಭುಗಿಲೆದ್ದಿದೆ ಅಸಮಾಧಾನ. BJP ಯವರು JDS ಕಾರ್ಯಕರ್ತರನ್ನ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ. ಧಾರವಾಡದಲ್ಲಿ ಅಭ್ಯರ್ಥಿ ಘೋಷಣೆಯಾದರೂ ಕೂಡ JDS ಅನ್ನ ಕಡೆಗಣನೆ ಮಾಡ್ತಿದ್ದಾರೆ ಅನ್ನುವಂಥ ಆರೋಪ. ಧಾರವಾಡ ಕ್ಷೇತ್ರದ JDS ಮುಖಂಡರಲ್ಲಿ ಈಗ ಆಕ್ರೋಶ ಭುಗಿಲೆದ್ದಿದೆ. ನೋಡಿ, ಈಗ ಮೈತ್ರಿ ಮಾಡ್ಕೊಂಡಿದ್ದಾರೆ, ಮೈತ್ರಿ ಧರ್ಮ ಪಾಲನೆ ಆಗ್ಬೇಕಲ್ವಾ? ಮೊದಲು ಕೆಲಸ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಸ್ಥಳೀಯ ನಾಯಕರನ್ನ, ಕಾರ್ಯಕರ್ತರನ್ನ. ನೋಡಿ, ಈಗ ಅಲ್ಲಿ ಗುರುರಾಜ್ ಹುಣಸಿಮರದಂತಿದ್ದಾರೆ ಜಿಲ್ಲಾಧ್ಯಕ್ಷರವರು, ಅವರು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಈಗ ಪ್ರಹ್ಲಾದ್ ಜೋಶಿ ಅವರು ಅಭ್ಯರ್ಥಿಯಾಗಿ ಘೋಷಣೆ ಆಗಿದ್ದಾರೆ. ಅಲ್ಲಿ JDS ಅಂತ ಇದೆ, ಅಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಇದೆ JDS. ನಮ್ಮನ್ನಾದರೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಲ್ವಾ, ಪ್ರಚಾರ ಕರೀಬೇಕಲ್ವಾ? ಏನು ನಾವೇನೋ ಬೇಡವಾದ್ಬಿಟ್ವಾ ಹಾಗಾದ್ರೆ? ಇದು ವಾಸ್ತವ, ಇದು ಎಲ್ಲ ಕಡೆಗಳಲ್ಲಾಗ್ತಿದೆ. ನೋಡಿ, BJP ಯವರು ಮೋದಿಯವ್ರನ್ನ ಕರೆಸ್ತಾರೆ, ಕಾರ್ಯಕ್ರಮ ಮಾಡ್ತಾರೆ, ದೇವೇಗೌಡರಿಗೆ ಆಹ್ವಾನ ಇಲ್ಲ, ಕುಮಾರಸ್ವಾಮಿಗೆ ಆಹ್ವಾನ ಇಲ್ಲ, ಸ್ಥಳೀಯ ಶಾಸಕರನ್ನ ಕರೀತಾ ಇಲ್ಲ. ಅಂದ್ರೆ ಇಲ್ಲಿ ಮೈತ್ರಿ ಧರ್ಮ ಪಾಲನೆ ಆಗ್ತಾ ಇಲ್ಲ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ JDS ಕಾರ್ಯಕರ್ತರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
BJP ಮತ್ತು JDS ಮೈತ್ರಿ ವಿಚಾರವಾಗಿ ಈಗಾಗಲೇ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಈಗಾಗಲೇ BJP ಯ ನಾಯಕರ ವಿರುದ್ಧ ವಾಗ್ದಾಳಿಯನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಇದರ ನಡುವೆ ಈಗ ಅಂದರೆ ಮೈತ್ರಿ ಬಿರುದು ಮುರಿದು ಬಿತ್ತ ಅನ್ನೋ ಮಾತುಗಳು ಕೇಳಿ ಬರ್ತದವೆ. ಅದೇ ರೀತಿಯಾಗಿ ಧಾರವಾಡ ಜಿಲ್ಲೆಯ ಪರಿಸ್ಥಿತಿಯು ಸಹಿತ ಅದೇ ರೀತಿಯಾಗಿದೆ. ಯಾಕೆಂದರೆ ಧಾರವಾಡ ಜಿಲ್ಲೆಯಲ್ಲಿ JDS ಅನ್ನ ಯಾವುದೇ ಇಲ್ಲಿ ಅಂದರೆ ಲೆಕ್ಕಕ್ಕೆ ತೆಗೆದುಕೊಳ್ಳದೆ BJP ಯ ನಾಯಕರು ನಡೆದುಕೊಳ್ತಿದ್ದಾರೆ. ಹೀಗಾಗಿ ಇವತ್ತು JDS ನಾಯಕರು ಇದ್ದಾರೆ ನಮ್ಮ ಜೊತೆ, ಅವರನ್ನು ಮಾತಾಡಿಸ್ತೀನಿ. ಸರ್, ಈಗ ಒಂದ್ ಕಡೆ ರಾಜ್ಯದಲ್ಲಿಯೂ ಅದೇ ಸ್ಥಿತಿ, ಧಾರವಾಡ ಜಿಲ್ಲೆಯಲ್ಲೂ JDS ಕಾರ್ಯಕರ್ತರು ಇದೇ ಸ್ಥಿತಿಯಾಗಿದೆ, ಏನ್ ಹೇಳ್ತೀರಿ?
ಈಗ ನಾವು ಇಡೀ ರಾಜ್ಯದಲ್ಲೇ ನಾವು ಒಪ್ಕೊಂಡಿದ್ವಿ, ಇವತ್ತು ಮೋದಿಯವರ ಆಡಳಿತವನ್ನು ನೋಡಿ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಎನ್ ಡಿ ಎ ಗುಂಪಿಗೆ ಸೇರಿ ನಾವು ಪಕ್ಷವನ್ನು ಸೆಲ್ಫ್ ಮಾಡೋಣ. ಇವತ್ತು ಈ ದೇಶದಲ್ಲಿ ಎರಡು ಗುಂಪು, ಒಂದು ಇಂಡಿಯಾ, ಒಂದು ಎನ್ ಡಿ ಎ. ಈ ಎನ್ ಡಿ ಎ ಗುಂಪಿಗೆ ಸೇರಿದ್ರಿಂದ ನಾಳೆ ಮತ್ತೆ ಮೋದಿಯವರು ಚುನಾಯಿತರಾದರೆ ಇವತ್ತು ಆ ಸಂದರ್ಭದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳು, ನೀರಾವರಿ ಸಮಸ್ಯೆಗಳಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳನ್ನು ನಾವು ಒತ್ತಡ ಹೇರಿ ಸರ್ಕಾರದಿಂದ ಕೆಲಸ ಮಾಡಿಸ್ಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಮ್ಮದೇನು ದೊಡ್ಡ ಪಕ್ಷ ಅಲ್ಲ, ನಾವೇನು ರಾಷ್ಟ್ರ ಮಟ್ಟದ ರಾಜಕಾರಣಕ್ಕೂ ಇವತ್ತು ನಾವು ಅದರ ಬಗ್ಗೆ ಪ್ರಯತ್ನವೂ ಇಲ್ಲ. ಆದರೆ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ನಮ್ಮದೇ ಆದಂಥ ಶಕ್ತಿ ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ ನಮ್ಮದೇ ಆದಂಥ ಮತದಾರರು ಇರ್ತಕ್ಕಂಥದ್ದು, ನಮ್ಮದೇ ಪಕ್ಷದ ಸಿದ್ಧಾಂತ ಮತ್ತು ಸ್ಥಳೀಯ ಮುಖಂಡರ ಒಂದು ವಿಚಾರಗಳನ್ನು ನಾವು ಪ್ರಸ್ತಾವನೆ ಮಾಡಬೇಕಾಕೈತಿ. ಇವತ್ತು ಕರ್ನಾಟಕದಲ್ಲಿ ಎಲ್ಲ ಕ್ಷೇತ್ರದಲ್ಲಿಯೂ ಯಾರನ್ನೂ ಎಲ್ಲೂ ಕರೆದಿಲ್ಲ ಈ ಬಿ ಜೆ ಪಿಯವರು. ಮತ್ತು ಅದು ಹೋಗಲಿ, ಇವತ್ತು ಇಪ್ಪತ್ತು ಕ್ಷೇತ್ರ ಅಭ್ಯರ್ಥಿಗಳನ್ನ ಬಿ ಜೆ ಪಿ ಏಕಾಏಕಿ ನಮ್ಮೊಂದಿಗೆ ಯಾರ್ದು ನಮ್ಮ ಕುಮಾರಸ್ವಾಮಿ ದೇವೇಗೌಡರಿಗೆ ಹೇಳ್ದೇ ತಮ್ಮಟ ತಾವು ಚರ್ ಅನೌನ್ಸ್ ಮಾಡಿದ್ದಾರೆ. ಇವತ್ತು ನಮಗೆ ಬಿಟ್ಟು ಕೊಡೋವಂಥವು ಮಾಡೋಕ್ಕಿಲ್ಲ ಅಂದ್ರೆ ನಾವ್ಯಾಕೆ ಇವ್ರ ಸಲ ಮೂರು ಮೂರು ನಾಲ್ಕು ಸೀಟ್ ಸಲ ಕಾಯ್ಬೇಕು ಯಾಕೆ? ಇಪ್ಪತ್ತೆಂಟು ನಾವೇ ಕೊಡ್ತೇವಲ್ಲ, ಗೆಲ್ಲೋದೆಟ್ಟು ಗೆಲ್ತೇವೆ, ಸೋಲೋದೆಟ್ಟು ಸೋಲ್ತೇವೆ.
ಇಲ್ಲಿ JDS ಕಾರ್ಯಕರ್ತರು ಅವರನ್ನು ಮಾತಾಡ್ತೀನಿ. ಸರ್, ತಮ್ಮ ತೀರ್ಮಾನ ಈಗ ಕಾರ್ಯಕರ್ತರಾಗಿ?
ಇಲ್ಲ, ನಮ್ಮ ಹೈಕಮಾಂಡ್ ನೋಡಿ ಕುಮಾರಣ್ಣ ಅವರು, ಅಪ್ಪಾಜಿ ದೇವೇಗೌಡ ಅವರು, ಅವರು ನಮ್ಮ ಜಿಲ್ಲಾಧ್ಯಕ್ಷರು ಅದಾರೆ. ಅವ್ರು ಏನು ತೀರ್ಮಾನ ತೊಗೋತಾರೆ ಅದಕ್ಕೆ ಬದ್ಧವಾಗಿ ನಾವು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಆಲ್ರೆಡಿ ಅಧ್ಯಕ್ಷರು ಮಾರ್ಗದರ್ಶನ ಕೊಟ್ಟಾರೆ. ಮೇಲೆ ಅನೌನ್ಸ್ಮೆಂಟ್ ಆಗಿದ್ದಪ್ಪ, ನಾವು ಅವರ ಅದ ಆದೇಶ ಪ್ರಕಾರ ನಾವು ಇಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ, ಮತ್ತು ಅವ್ರು ನಮ್ಮ ಪಕ್ಷಕ್ಕೆ ಅವರು ಇನ್ಸ್ ಇಂಪಾರ್ಟೆಂಟ್ ಕೊಡೋದಿಲ್ಲ ಅಂದ್ರೆ ನಮ್ಮ ಅಧ್ಯಕ್ಷರು ಹೆಂಗೆ ಮಾರ್ಗದರ್ಶನ ಕೊಡ್ತಾರೆ ಆ ಪ್ರಕಾರ ನಾವು ಕಾರ್ಯಕರ್ತರೆಲ್ಲ ಕೆಲಸ ಮಾಡ್ತೀವಿ. ಅಣ್ಣವ್ರು ಏನು ಹೇಳ್ತಾರೆ ಆ ಪ್ರಕಾರ ನಾವು ಕಾರ್ಯಕರ್ತರು ಎಲ್ಲ ಕೆಲಸ ಮಾಡಕ್ಕೆ ತಯಾರಿದ್ದೀವಿ ನಾವು.
ಯಾವ್ದಾದ್ರು BJP ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಾ?
ಇಲ್ಲ ಸರ್, ಆಹ್ವಾನ ಯಾರೂ ಕೊಟ್ಟಿಲ್ಲ. ಅವ್ರು ಕೊಟ್ಟರು ಕೂಡ ನಾವು ಮೇಲಿನಿದ್ದಂಥ ನಮ್ಮ ಮಾಜಿ ಪ್ರಧಾನಮಂತ್ರಿಗಳ ದೇವೇಗೌಡರು ಸಾಹೇಬರಾಗಲಿ, ನಮ್ಮ ಜೆ ಟಿ ದೇವೇಗೌಡರಾಗಲಿ, ಕಾಶಪ್ಪ ಮಡ್ಯಂಪುರ ಅವರಾಗಲಿ, ನಮ್ಮ ಕುಮಾರಸ್ವಾಮಿ ಅವರಾಗಲಿ, ನಮ್ಮ ಜಿಲ್ಲಾ ಅಧ್ಯಕ್ಷರು ಏನಂತ ಹೇಳ್ತಾರೆ ಆ ತೀರ್ಮಾನಕ್ಕೆ ನಾವು ಬದ್ಧಪಡಿಸ್ತೀವಿ. ಈಗ ನಮ್ಮ ಮೂರು ಸೀಟ್ ಇದಾವೆ, ಮೂರು ಸೀಟ್ ಕೊಡ್ತೀವಿ, ನಾಲ್ಕು ಸೀಟ್ ಕೊಡ್ತೀವಿ ಅಂತೇಳಿ ಕೆಲಸ ಅಲಯನ್ಸ್ ಮಾಡ್ದೇನೆ ಅಂತ ಹೇಳಿ ಅದು ಮೊದಲ ಅವರಾಗಿನ ಮಾತು ಕೊಟ್ಟು ಕರೆದಿದ್ದು. ಹೋದ ನಂತರ ಮತ್ತೆ ಅವ್ರಿಗೂ ಇವ್ರಿಗೂ ಅಂತೇಳಿ ಎಬ್ಸೋದು ಮತ್ತು ತಾನಾಗಿನ ಅವ್ರು ಗೊಂದಲ ಎಬ್ಸುವಂಥದ್ದು ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಈಗ ಈಗಾಗಲೇ ಒಂದು ಕಡೆ ಅಂತಂದ್ರೆ ನಾವು ಈಗ ಕೇಂದ್ರದ ನಾಯಕರು ಮತ್ತು ರಾಜ್ಯ ನಾಯಕರು ನಮ್ಮನ್ನ ಗಂಭೀರವಾಗಿ ಇಲ್ಲಿ ಅಂದರೆ ಪರಿಗಣನೆ ಮಾಡಿಲ್ಲ ಮತ್ತು ಯಾವುದೇ ಸಭೆ ಸಮಾರಂಭಗಳು ನಡೆದರೂ ನಮಗೆ ಇಲ್ಲಿ BJP ಕಾರ್ಯಕರ್ತರು ಆಹ್ವಾನ ಕೊಟ್ಟಿಲ್ಲ. ಒಂದು ಕಡೆ ಅಂದರೆ ರಾಜ್ಯದ ನಾಯಕರು BJP ಯ ಮೇಲೆ ಮುನಿಸಿಕೊಂಡಿದ್ದಾರೆ, ನಮ್ಮ ಪರಿಸ್ಥಿತಿ ಸಹ ಇಲ್ಲಿ ಅಂತಂದರೆ ಅತಂತ್ರವಾಗಿದೆ. ಹೀಗಾಗಿ ಅಂತಂದರೆ BJP ಏನಾದರೂ ನಮ್ಮನ್ನ ಇಲ್ಲಿ ಅಂದರೆ ಲೆಕ್ಕಕ್ಕೆ ತೆಗೆದುಕೊಳ್ಳಿದ್ರೆ ನಾವು ಇಲ್ಲಿ JDS ಅನ್ನ ಅಭ್ಯರ್ಥಿ ಇಳಿಸಲಿಕ್ಕೆ ರೆಡಿಯಾಗಿದ್ದೇವೆ. ಇದು JDS ಮುಖಂಡರು ಹಾಗೂ JDS ಕಾರ್ಯಕರ್ತರ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಎಲ್ಲ ಪಸಲರ್ಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.